ಸ್ನೇಹಿತರೆ ನಮಸ್ಕಾರ. ನೋಡಿ, ತಂದೆ ತಾಯಿ ಅಂದರೆ ನಾವೆಲ್ಲ ಒಂದು ಪೂಜೆ ಮಾಡ್ತೀವಿ, ದೇವರು ಅನ್ಕೊಂತೀವಿ. ಆದರೆ ಇಲ್ಲಿ ಮಕ್ಕಳು ಇದ್ದರೂ ಕೂಡ ನಮಗೆ ಇವಮ್ಮ ಯಾರು ಅನ್ನೋದು ಗೊತ್ತೇ ಇಲ್ಲ ನಮಗೆ ಅಂತ ಹೇಳ್ಬಿಟ್ಟು ಆಶ್ರಮದಲ್ಲಿ ಆ ಮಗಳು, ಸ್ವಂತ ಮಗಳೇ ಬಂದು ಬಿಟ್ಬಿಟ್ಟು ಹೋಗಿದ್ರು. ಮತ್ತು ಮಗ ಕೂಡ ಬಂದಿದ್ದ. ಬಿಟ್ಬಿಟ್ಟು ಹೋಗಿ ಮತ್ತೆ ಮಗಳು ಯಾವಾಗ ಹುಡುಕಿ ಬಂದಿದ್ದಾಳೆ ಗೊತ್ತಾ? ಅದನ್ನು ತೋರಿಸ್ತೀನಿ. ಮೊದಲು ಅವ್ರು ಬರುವಾಗ ಯಾವ ರೀತಿ ಆಶ್ರಮಕ್ಕೆ ಬಂದಿದ್ದರು, ಎಲ್ಲಿ ನಮ್ಮ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ಆಶ್ರಮಕ್ಕೆ ಬಂದು, ಯಾರು ಈ ಅಜ್ಜಿ ಗೊತ್ತಿಲ್ಲ, ರೋಡಲ್ಲಿತ್ತು, ಕರ್ಕೊಂಬಂದು ನಿಮ್ಮ ಹತ್ರ ಬಿಡ್ತಾ ಇದ್ದೀವಿ, ನೀವು ನೋಡ್ಕೊಳ್ಳಿ ಅಂತಂದು ಹೇಳಿ ಮಗ, ಅಕ್ಕ, ತಮ್ಮ ಇಬ್ಬರು ಬಂದು ಇಲ್ಲಿ ಬಿಟ್ಟು ಹೋಗಿದ್ರು ನಮ್ಮ ಹತ್ರ. ನೋಡಿ, ಅಜ್ಜಿ ಇವರು ಪಾಪಮ್ಮ ಅಂತ. ಈ ಅಜ್ಜಿಗೆ ಇಬ್ಬರು ಮಕ್ಕಳು, ಒಂದು ಮಗ ಒಂದು ಮಗಳು. ಇಬ್ಬರೂ ಕೂಡ ಇಲ್ಲಿ ನಮ್ಮ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ಆಶ್ರಮಕ್ಕೆ ಬಂದು ಬಿಟ್ಟು ಹೋಗಿದ್ರು. ಈ ಅಜ್ಜಿ ಮಗಳು ಯಾವಾಗ ಬಂದಾರ ಗೊತ್ತಾ? ಬಂದು ಬಿಟ್ಟು ಹೋದರು, ನಾಳೆ ಬರ್ತೀವಂತ ಹೋದರು, ತಿರ್ಗಾ ಆಶ್ರಮ ಕಡೆಗೆ ತಲೆನೇ ಹಾಕಲಿಲ್ಲ. ಮಕ್ಕಳಿದ್ರೂ ಕೂಡ ಈ ಕಡೆಗೆ ಬರಲೇ ಇಲ್ಲ. ಈಗ ಇವತ್ತು ಅವರು ತೀರ್ಕೊಂಡು 2.5 ತಿಂಗಳು ಆದಮೇಲೆ ಬಂದಿದ್ದಾರೆ. ಅಂದರೆ ಆಶ್ರಮಕ್ಕೆ ಬಿಟ್ಟು ಒಂದು ವರ್ಷಕ್ಕೆ ಹತ್ರ ಬಂದಿದೆ, ಆವಾಗ ಬಂದಿದ್ದಾರೆ. ಅವ್ರು ತೀರ್ಕೊಂಡು 2 ತಿಂಗಳಾಯಿತು, ಈಗ ಅವ್ರ ಮಗಳು ಬಂದಿದ್ದಾರೆ. ನೋಡಿ, ಇದು ಬಂದು ಬಿಡೋ ದಿವಸ ಇದು. ಬಂದು ಬಿಟ್ಬಿಟ್ಟು ಹೋಗಿದ್ರು. ಅವತ್ತಿನ ಬಿಡೋ ದಿನ ಇದು. ಕರ್ಕೊಂಬಂದು ಯಾರೂ ಗೊತ್ತಿಲ್ಲ ನಮಗೆ, ರೋಡಲ್ಲಿದ್ದರು, ಅದಕ್ಕೆ ಕರ್ಕೊಂಬಂದು ಆಶ್ರಮಕ್ಕೆ ಬಿಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ಆಶ್ರಮಕ್ಕೆ, ಹಿರಿಯರ ಪುಣ್ಯಧಾಮಕ್ಕೆ ಕರ್ಕೊಂಬಂದು ಬಿಟ್ಟಿದ್ದರು. ಈಗ ಅವರ ಮಗಳು ತೀರ್ಕೊಂಡಾದ್ಮೇಲೆ, ತೀರ್ಕೊಂಡಾಗ 2 ತಿಂಗಳಾದಮೇಲೆ ಇವತ್ತು ಅವ್ರ ಮಗಳು ಬಂದಿದ್ದಾರೆ. ಮುಂದೆಗಡೆ ಆ ವಿಡಿಯೋ ಬರ್ತಾಯಿದೆ, ದಯವಿಟ್ಟು ಎಲ್ಲರೂ ನೋಡಿ. ನೋಡಿ, ಇದು ಪ್ರಾಣ ಹೋಗುವಾಗ ವಿಡಿಯೋ ಮಾಡ್ಕೊಂಡಿರೋದು. ಇವರು ಮತ್ತೆ ಮಗ ಸ್ವಲ್ಪ ದಿನ ಆದಮೇಲೆ ಬಂದಿದ್ದರು. ನೋಡಿ, ಆ ತಾಯಿ ತೀರ್ಕೊಂಡವ್ರೆ, ಮಶಾಣಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಇರುವಾಗ, ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ. ಹೋದಾದ ಮೇಲೆ ಹೋಗ್ಬಿಟ್ರೆ ಅದು ಏನೇನೋ ಪ್ರಯೋಜನ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿ ನಮ್ಮನ್ನು ಹುಟ್ಸಿರ್ತಾರೆ, ಬೆಳೆಸಿರ್ತಾರೆ. ಆದರೆ ಏನೂ ಇಲ್ಲ ಅಂತಂದು ಹೇಳ್ಬಿಟ್ಟು ಇವತ್ತು ಅಮ್ಮ ತೀರ್ಕೊಂಡಿರೋದು ಗೊತ್ತಿಲ್ಲ ಮಗಳಿಗೆ. ತೀರ್ಕೊಂಡು 2 ತಿಂಗಳಾದರೂ ಗೊತ್ತಿಲ್ಲ ಮಗಳಿಗೆ. ಇವತ್ತು ಬಂದಿದ್ದಾರೆ. ಪಾಪಮ್ಮನ ಮಗಳು ಇವರು ತೀರ್ಕೊಂಡಿದ್ದಾರೆ. ಭಾಳ ತುಂಬ ಬೇಜಾರಾಗುತ್ತೆ. ಈ ಥರ ಎಲ್ಲರಿದ್ರೂ ಕೂಡ ಈ ಥರ ಅನಾಥವಾಗಿ ಹೋಗ್ತಾರೆ ನಿಜವಾಗ್ಲೂ ಇಂಥ.
ಅವ್ನು ಬಂದಿದ್ದಲ್ಲ ಮಗ, ಅದನ್ನೆಲ್ಲ ಗಂಟು ಒಡವೆ ವಸ್ತೆಲ್ಲ ಕಿತ್ಕೊಂಡ, ಆಸ್ತಿನೂ ಮಾರ್ಕೊಂಡ, ಮಂಡ್ಯದಿರೋ ಸೈಟ್ ಮಾರ್ದ, ಬಂಗಾರಪೇಟೆ ಜಮೀನ್ ಮಾರ್ಕೊಂಡ, ಇದ್ದಿದ್ದೆಲ್ಲ ಗೋಚ್ಕೊಂಡ, ಬೆರಿಕ ತಳ್ಬಿಟ್ರೆ ನಾನು ಏನ್ ಮಾಡ್ಲಿ ಹೆಣ್ಣೆಂಗ್ಸು ಸರ್?
ನೀವು ಅದನ್ನ ಹೇಳಿ.
ನಾನು ಒಬ್ರು ಮನೆ ಕೆಲಸ ಮಾಡಿ ಬಸ್ಸಿನ ಮನೆ ಗುಡ್ಸ್ಕೊಂಡು ನಾನು ಅನ್ನ ತಿಂತಾ ಇದ್ದೀನಲ್ಲ.
ಅಮ್ಮ, ಅದನ್ನ ಅವತ್ತು ಬಿಡೋದಿಲ್ಲ.
ಏನಂತೇಳಿ ಆ ಥರ ಅವನು ಹೇಳ್ಕೊಟ್ಬಿಟ್ಟು ಅಲ್ಲಿ ಹೋಗಿ ನಿಂತ್ಕೊಂಡನಲ್ಲ.
ನೀವ್ ಯಾಕ್ರಮ್ಮ ಕೇಳ್ತೀರಾ?
ಹಾ.
ಈಗ ತುಂಬಿ ಸಭೆಯಲ್ಲಿ ತಂದೆ ಯಾರು ಅಂತ ಯಾರನ್ನಮ್ಮ ಹೇಳ್ತೀವಿ ನಾವು?
ಎತ್ತು ತಾಯಿ ತಂದೆನೇ ಹೇಳೋದು.
ಅಲ್ವಾ? ನೀವ್ಯಾಕೆ ಬೇರೆಯವ್ರನ್ನ ಹೇಳ್ತೀರಾ? ಅವನು ಹೇಳ್ಕೊಟ್ಟ, ಇವನು ಹೇಳ್ಕೊಟ್ಟ ಅಂತ ಯಾಕೆ ಕೇಳ್ತೀರಾ?
ಅದಕ್ಕೆ ಬರ್ತಾವನ ಏನೋ ಹೋಯ್ತಾವನೇನೋ
ತಪ್ಪಲ್ವಾ?
ಸರ್, 7ನೇ ತಾರೀಕು 10ನೇ ತಿಂಗಳು
ನೋಡೋಣ.
ಹಾಂ, ಇದು ಎಷ್ಟನೇ ತಿಂಗಳಮ್ಮ?
2024.
ಒಂದು ವರ್ಷ ಆಯ್ತಲ್ಲಮ್ಮ. ನೆಕ್ಸ್ಟ್ ಮಂತ್ ಬಂದರೆ ಅಮ್ಮ
ಹ್ಞೂ.
ಅದೇ 9 ತಿಂಗಳು ನಡೀತೈತೆ.
12 ತಿಂಗಳಮ್ಮ ವರ್ಷಕ್ಕೆ.
ಹ್ಞೂ.
ಇನ್ನೊಂದು ವಾರ 10 ದಿನ ಕಳೆದ್ರೆ ಅಮ್ಮ ಒಂದು ವರ್ಷ ಆಯಿತು. ನಾನು ಅಷ್ಟೇ ಹೇಳಿದ್ದು. ಆ ಒಂದು ವರ್ಷದಿಂದ ಒಂದು ದಿನ ಬಂದು ನೀವೇನಾದರೂ ನೋಡಿದ್ದೀರಮ್ಮ?
ನಾನಿರೋದು ದೂರ ಸರ್, ಹತ್ರ ಇಲ್ಲ.
ಓ ಬೇಡ ಅಮ್ಮ, ಒಂದು ಫೋನ್ ನಂಬರ್ ಎಲ್ಲ ಕೊಟ್ಟು ಕಳಿಸಿದೆ.
ಫೋನ್ ನಂಬರ್ ನನ್ನ ಹತ್ರ ಕೊಡ್ಲಿಲ್ವಲ್ಲ ನೀವು.
ಅಟ್ಲೀಸ್ಟ್ ಒಂದು ಪೊಲೀಸ್ ಲೆಟ್ರು ಅಮ್ಮ ಎಲ್ಲ ಕೊಟ್ಟಿದ್ದೀನಿ ಮೇಡಮ್ ಕಾಲ ಬೀಳ್ತೀನಿ.
ಅಲ್ಲಮ್ಮ, ಜಾಗನೂ ನೋಡಿದ್ದೀರಾ, ನಿಮ್ಮ ಮಗನೂ ಜೊತೆಗೆ ಬಂದವರಲ್ವಾ?
ಮಗ ಅಲ್ಲ, ತಮ್ಮ.
ತಮ್ಮ.
ಹಾಂ, ತಮ್ಮನೂ ಜೊತೆಗೆ ಬಂದಿದ್ದಾರ ತಾನೇ? ಅವ್ರು ಗಂಡಸರು, ನೀವು ಬಿಡಿ ಹೆಂಗಸರು. ಅವ್ರ ಜೊತೆಗಾದ್ರೂ ಇಲ್ಲ ಅವ್ರನ್ನಾರು ಅವರಾದ್ರೂ ನೋಡ್ಕೊಂಡು ಬರ್ಬೋದಿತ್ತಲ್ಲ,
ಹಾಂ
ಇವ್ರ ತಮ್ಮವ್ರು ಒಂದ್ಸಲ ನಮ್ಮ ಏರಿಯಾದಲ್ಲೇ ಲೈನ್ ಮೇಲೆ ಸಿಕ್ಕಿದ್ರು.
ಹಾಂ,
ಅವ್ರು ಬರ್ಬೋದಿತ್ತಲ್ಲ ನೋಡ್ಕೊಂಡು ಹೋಗೋಕೆ, ಸರಿನಾ?
ಕೇಳಿದ್ದಕ್ಕೆ ಹೋಯ್ತಾ ಇದೀನಿ ಹೋಯ್ತಾ ಇದೀನಿ ಅಂತ ಹೇಳಿದ್ರು.
ಅಲ್ಲ ಹೋಯ್ತಾ ಇದ್ರು.
ಇವಾಗ ತಾಯಿ ನಾಳೆ ನಿಮಗೂ ಹಿಂಗಾದರೆ
ಏನಿದೆ ಅದನ್ನಷ್ಟೇ ಹೇಳಬೇಕು. ಹೆಂಗೆ ಇವ್ರು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತೀವಿ, ಕರೆಕ್ಟ್ ಏನಪ್ಪ?
ಹೌದೌದು. ಹ್ಞೂ, ಹೌದು ಸರ್, ಕರೆಕ್ಟು.
ಅವತ್ತು ನೀನೇ ಇದ್ದೆ, ನಮ್ಮ ತಾಯಿ ಎಲ್ಲ ಅಂತ ಸೇರಿಸೋದ್ರು ಅಲ್ವೇನಪ್ಪ?
ಹೌದೌದು ಸರ್. ಅವತ್ತೆಲ್ಲ ನಾವು ಒತ್ತಾಯ ಮಾಡಿಬಿಟ್ಟು ನಾವೇನೇ ಸೇರಿಸ್ಬೇಕು ಅಂದ್ಬಿಟ್ಟು ಇದು ಮಾಡಿದ್ದು.
ಹಾಂ, ಆಮೇಲೆ ಪೊಲೀಸ್.
ಏನಾಯಿತು ಗೊತ್ತಾ ಸರ್, ಇದು ಇವರು ಸಾಕೊಂಡಿದ್ರು ಸ್ವಲ್ಪ.
ಹಾಂ ಹಾಂ,
ನೋಡಿ, ಯಾರೂ ಇಲ್ಲ ಅಂತೇಳ್ಬಿಟ್ಟು ಬಿಟ್ಟೋಗಿದ್ರು. ನಾನು ಇದ್ದೀನಿ ಅಂತಂದು ಹೇಳಿ ಆ ಪಾಪಮ್ಮನ್ನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಕಾರ್ಯಗಳನ್ನೆಲ್ಲ ಮಾಡಿ ಮುಗಿಸಿ ಮಾಡಿಸಿದ್ದಾರೆ. ಇಲ್ಲೂ ಕೂಡ ತಿಥಿನೂ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮ ಪ್ರಸನ್ನ ಸಾರ್ ಅವ್ರಿಗೆ ಒಳ್ಳೇದಾಗಲಿ. ಇನ್ನೂ ಆರೋಗ್ಯ ನಮಗೇನಾರ ಕೆಟ್ಟ ಒಳ್ಳೆ ಆರೋಗ್ಯ ಇದೆಯಲ್ಲ, ಅದು ಕೂಡ ಇವರಿಗೆ ಬರಲಿ ಅಂತಂದೇಳಿ ಕೇಳ್ಕೊತಂದ್ರೆ, ಯಾಕಂದ್ರೆ ಅವ್ರು ಮೆಚ್ಚಿಸೋಕೆ ಕೇಳ್ತಾ ಇಲ್ಲ. ಯಾಕಂದ್ರೆ ಅವರು ಸುಮಾರು ಒಂದು 50-60 ಜನ ನೋಡ್ಕೊತಾ ಇದ್ದಾರೆ. ನಾವು ಸುಮ್ಮನೆ ವೇಸ್ಟು ನಮ್ಮ ಜೀವನ ನಾವು ನೋಡ್ಕೊತ ಇದ್ದೀವಿ. ಅದರಿಂದ ನಮ್ಮ ಒಳ್ಳೆ ಆರೋಗ್ಯನ ಇವ್ರಿಗೆ ಕೊಟ್ಟು ಕಾಪಾಡಲಿ ಅಂತಂದೇಳಿ ನಾನು ಸಾಯಿಬಾಬನಲ್ಲಿ ಕೇಳ್ಕೊತದೀನಿ. ನಮಸ್ಕಾರ, ನಮಸ್ಕಾರ ಮಮ್ಮ, ಒಳ್ಳೇದಾಗಲಿ.
ನಮಸ್ತೆ ನಮಸ್ತೆ.
ದಯವಿಟ್ಟು ಮಕ್ಕಳು ಇರೋರು, ಅಪ್ಪ ಅಮ್ಮಂದಿರಿಗೆ ಮಕ್ಕಳಿರೋರು ಈ ಥರ ಇದ್ದರೂ ಕೂಡ ಇಲ್ಲ ಅಂತ ಹೇಳ್ಬಿಟ್ಟು ಈ ಥರ ಆಶ್ರಮಗಳಿಗೆ ಬಿಟ್ಟು ಹೋಗಬೇಡಿ. ಯಾಕಂದ್ರೆ ಅವ್ರು ಇರೋದಕ್ಕೆ ಇವತ್ತು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇಂಥ ಆಶ್ರಮಗಳು ಇರೋದಕ್ಕೆ ಇವತ್ತು ಎಷ್ಟೋ ತಂದೆ ತಾಯಿಗಳು ಒಂಥರ ದೇವ್ರ ಥರ ಆಶ್ರಮಗಳಲ್ಲಿದ್ದಾರೆ, ದೇವ್ರ ಥರ ಚೆನ್ನಾಗಿ ನೋಡ್ಕೊತಿದ್ದಾರೆ. ನೀವೆಲ್ಲ ಇದ್ದರೂ ಕೂಡ ಯಾರು ಇಲ್ಲ, ಯಾರು ಗೊತ್ತಿಲ್ಲ, ರೋಡಲ್ಲಿ ತಂದೋಗಿದ್ದಾರೆ. ನೋಡಿ, ಅವ್ರು ಸತ್ತರೂ ಕೂಡ ನಿಮಗೆ ಗೊತ್ತಿಲ್ಲ, ಕಾಂಟ್ಯಾಕ್ಟ್ ನಂಬರು ಕೊಟ್ಟಿಲ್ಲ, ಮತ್ತು ಇಲ್ಲಿ ಒಂದು ಸರಿನೂ ಬಂದಿಲ್ಲ. ಒಂದು ವರ್ಷ ಇದ್ದರೂ ಕೂಡ ಒಂದು ಸರಿನೂ ಬಂದಿಲ್ಲ. ತೀರ್ಕೊಂಡು 2 ವರ್ಷ ಆದಮೇಲೆ ಬಂದಿದ್ದಾರೆ. ದಯವಿಟ್ಟು ಇಂಥವ್ರಿಗೆ ನೀವೇನು ಹೇಳ್ತೀರೋ ಗೊತ್ತಿಲ್ಲ, ಆದರೆ ಈ ಥರ ಯಾವ ತಂದೆ ತಾಯಿ ಕೂಡ ಮಾಡಬೇಡಿ ಅಂತಂದು ಹೇಳಿ ಕೇಳ್ಕೊತದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.